ಬಹುನಿರೀಕ್ಷಿತ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶಕ್ಕೆ ಇದೀಗ ಸಂಪೂರ್ಣ ತೆರೆ ಬಿದ್ದಿರುವಂಥದ್ದು. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ಅತ್ಯಧಿಕ ಮತಗಳನ್ನು ಬಾಚಿಕೊಳ್ಳುವಲ್ಲಿ ಯಶಸ್ವಿಯಾಗಿರುವಂಥದ್ದು. ಪ್ರಮುಖವಾಗಿ ಬಿಜೆಪಿ ಎಂಬತ್ತೊಂಬತ್ತು ಸ್ಥಾನಗಳನ್ನು ಗಳಿಸುವ ಮೂಲಕ ಅತಿ ದೊಡ್ಡ ಪಕ್ಷವಾಗಿ ಬಿಹಾರದಲ್ಲಿ ಹೊರಹೊಮ್ಮಿರುವಂಥದ್ದು. ಜೊತೆಗೆ ಎನ್ ಡಿ ಎ ಮೈತ್ರಿಕೂಟದ ಇನ್ನಿತರ ಪಕ್ಷಗಳು ಸಹ ತಮ್ಮದೇ ಆದ ರೀತಿಯಲ್ಲಿ ಉತ್ತಮ ಪ್ರದರ್ಶನವನ್ನು ಮಾಡಿರುವಂಥದ್ದು. ಆದರೆ ಇಲ್ಲಿ ಇಡೀ ಬಿಹಾರದ ಚುನಾವಣಾ ಫಲಿತಾಂಶದಂದ್ರೆ ಅಂದ್ರೆ ಇವತ್ತು ಬೆಳಿಗ್ಗೆ ಎಂಟು ಗಂಟೆಯಿಂದ ಈ ಈ ಕ್ಷಣದವರೆಗೂ ಬಿಹಾರದ ಚುನಾವಣಾ ಫಲಿತಾಂಶ ಇನ್ನೂವರೆಗೆ ಸ್ಪಷ್ಟವಾಗಿರಲಿಲ್ಲ. ಆದರೆ ಇದೀಗ ಜಸ್ಟ್ ಬಂದಿರೋ ಮಾಹಿತಿ ಪ್ರಕಾರ ಸದ್ಯದ ಅಪ್ಡೇಟ್ ನೋಡಿದಾಗ ಬಿಹಾರದಲ್ಲಿ ಎನ್ ಡಿ ಎ ಅಭೂತಪೂರ್ವ ಗೆಲುವನ್ನು ಸಾಧಿಸಿದೆ. ಅಧಿಕಾರ ಹಿಡಿಯುವಲ್ಲಿ ದಾಪುಗಾಲನ್ನು ಆಲ್ರೆಡಿ ಇಟ್ಟಿದೆ. ಈಗಾಗಲೇ ನಿತೀಶ್ ಕುಮಾರ್ ಹತ್ತನೇ ಬಾರಿ ಅಧಿಕಾರದ ಚುಕ್ಕಾಣಿ ಹಿಡಿತಾರೆ, ಮುಖ್ಯಮಂತ್ರಿಯಾಗಿ ಬಿಹಾರದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸುತ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇರುವಂತದ್ದು. ಆದರೆ ಇದುವರೆಗೆ ಯಾವುದೇ ರೀತಿಯಾದ ಒಂದು ಸ್ಪಷ್ಟನೆಯಲ್ಲಿ ಕಂಡು ಬರ್ತಾ ಇಲ್ಲ. ಕಾಂಗ್ರೆಸ್ ಕೇವಲ ಆರು ಸ್ಥಾನಗಳಿಗೆ ತೃಪ್ತಿ ಪಡಬೇಕಾದ ಸನ್ನಿವೇಶ ನಿರ್ಮಾಣವಾಗಿದೆ. ಇದೊಂದು ದಯನೀಯ ಸನ್ನಿವೇಶನೇ ಅಂತ ಹೇಳ್ಬೋದು. ಎಪ್ಪತ್ತು ವರ್ಷಗಳ ಕಾಲ ಭಾರತ ದೇಶವನ್ನು ಆಳಿದ ಕಾಂಗ್ರೆಸ್ ಪಕ್ಷ ಇದೀಗ ಬಿಹಾರದಲ್ಲಿ ಕೇವಲ ಸಿಂಗಲ್ ಡಿಜಿಟ್ ನಂಬರ್ಗೆ ಅಂದ್ರೆ ಆರು ಅಂಕಿಗೆ ಬಂದಿಳಿದಿರುವುದು ನಿಜಕ್ಕೂ ಪಕ್ಷದ ಪಾಲಿಗೆ ಜೊತೆಗೆ ಕಾರ್ಯಕರ್ತರಿಗೆ ಒಂದು ಬೇಸರದ ವಿಚಾರ. ಜೊತೆಗೆ ಪಕ್ಷದ ಸ್ಥಿತಿ ನೋಡಿದ್ರೆ ದಯನೀಯ ಸ್ಥಿತಿ, ಶೋಚನೀಯ ಸ್ಥಿತಿ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಆರ್ ಜೆ ಡಿ ಜೊತೆ ಮೈತ್ರಿ ಮಾಡಿಕೊಂಡು ಮಹಾಗಠಬಂಧನದ ಒಂದು ಅಲೆಯನ್ನ ಎಬ್ಬಿಸಿದ್ರು ಚುನಾವಣೆ ಸಂದರ್ಭದಲ್ಲಿ. ಅಂದ್ರೆ ಮೋದಿ ಸರ್ಕಾರ ಜೊತೆಗೆ ನಿತೀಶ್ ಸರ್ಕಾರದ ವೈಫಲ್ಯಗಳನ್ನ, ನಿತೀಶ್ ಕುಮಾರ್ ಸರ್ಕಾರದ ವೈಫಲ್ಯಗಳನ್ನ, ಜೊತೆಗೆ ಬಿಹಾರದಲ್ಲಿ ಸ್ಥಳೀಯ ಸಂಸ್ಥೆಗಳನ್ನ ಎತ್ತಿಡುವಲ್ಲಿ ಏನೋ ಒಂದು ಅವರು ಪ್ರಯತ್ನ ಮಾಡಿದ್ರು. ಆದ್ರೆ ಪ್ರಮುಖವಾಗಿ ನೋಡ್ಬೇಕಾದ್ರೆ ಇಡೀ ಮಹಾಗಠಬಂಧನದಲ್ಲಿ ಯಾವ ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ಅವರು ತಮ್ಮ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ರು. ಅದರಲ್ಲಿ ಕೆಲವೊಂದು ಪ್ರಣಾಳಿಕೆಗಳನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ಬಿಹಾರಿಗರು ಇದು ನಮಗೆ ಮೋಸದ ಪ್ರಣಾಳಿಕೆ ಅನ್ನೋ ಮಾತುಗಳನ್ನು ಸಹ ಅವರು ಎಲ್ಲೋ ಒಂದ್ ಕಡೆ ಹೇಳಿರುವಂಥದ್ದು. ಯಾಕಂದ್ರೆ ಒಂದು ಮನೆಗೆ ಒಂದು ಕೋಟಿ ಅಂದ್ರೆ ಒಂದು ಮನೆಗೆ ಒಂದು ಉದ್ಯೋಗ, ಇದು ಯಾವ ಸರ್ಕಾರಿ ನೌಕರಿ, ಇದು ಹೇಗೂ ಸಾಧ್ಯ ಅನ್ನೋ ಪ್ರಶ್ನೆ ಇದೀಗ ಎಲ್ಲರತ್ರ ಮೂಡ್ತಾ ಇದೆ ಚುನಾವಣಾ ಪ್ರಣಾಳಿಕೆ ಘೋಷಣೆ ಆದ ನಂತರ. ಆದರೆ ಇವತ್ತು ಅದರ ಅಂತಿಮ ಫಲಿತಾಂಶ ಹೊರಬಿದ್ದಿದ್ದು ಬಿಹಾರದಲ್ಲಿ ತೇಜಸ್ವಿ ಯಾದವ್ ಸಹ ನೆಲೆಯನ್ನು ಕೊಡಲಿಲ್ಲ ಬಿಹಾರಿಗರು. ಯಾಕಂದ್ರೆ ತೇಜಸ್ವಿ ಯಾದವ್ ಸಿಎಂ ಕನಸು ನುಚ್ಚುನೂರಾಗಿರುವಂತದ್ದು. ಹಲವು ವರ್ಷಗಳ ಬಳಿಕ ಬಿಜೆಪಿ ದೊಡ್ಡ ಪಕ್ಷವಾಗಿ ಇಲ್ಲಿ ಹೊರಹೊಮ್ಮಿರುವಂತದ್ದು. ಜೆಡಿಯು ಸಹ ಸಮಬಲದ ಹೋರಾಟವನ್ನು ಮಾಡ್ತಾ ಬಂದಿದೆ. ಆದರೆ ಇದೀಗ ಬಿಹಾರದಲ್ಲಿ ನಿತೀಶ್ ಯುಗ ಮತ್ತೊಮ್ಮೆ ಪ್ರಾರಂಭವಾಗಿರುವಂಥದ್ದು. ಅಂದ್ರೆ ಒಂದು ವೇಳೆ ನಿತೀಶ್ ಯುಗದಲ್ಲಿ ಬಿಜೆಪಿ ತನ್ನ ಪರಾಕ್ರಮವನ್ನು ಮೆರೆದು ಮೆರೆದಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ನಿತೀಶ್ ಬಾಣಕ್ಕೆ ಲಾಲು ಕಂದಿಲ್ ಅಂತರೂ ಹಾರಿ ಹೋಗಿ ಹೋದಂತಾಗಿರುವಂಥದ್ದು. ಜೊತೆಗೆ ಕಾಂಗ್ರೆಸ್ ಸಹ ಧೂಳಿಪಟವಾದಂತೆ ಮಕಾಡೆ ಮಲಗಿರುವ ಸನ್ನಿವೇಶ ಬಿಹಾರದಲ್ಲಿ ನಿರ್ಮಾಣವಾಗಿರುವಂಥದ್ದು. ಇದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಇತಿಹಾಸ ಮರಳು ಕಳಿಸ್ತಾ ಇದೆ ಬಿಹಾರದಲ್ಲಿ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಬಿಜೆಪಿ ತನ್ನ ಆಸೆಯನ್ನು ಈಡೇರಿಸಿಕೊಂಡಿದೆ. ಆದರೆ ಇನ್ನೊಂದು ಆಸೆ ಇದೆ ಅಂದ್ರೆ ಸಿ ಎಂ ತನ್ನದೇ ಪಕ್ಷದ ಒಬ್ಬ ಸಿ ಎಂ ಆಗಿ ಅಭ್ಯರ್ಥಿ ಸಿ ಎಂ ಆಗಿ ಅಧಿಕಾರವನ್ನು ಆಳ್ಬೇಕು, ಬಿಜೆಪಿ ಬಿಹಾರವನ್ನು ಆಳ್ಬೇಕು ಅನ್ನೋ ಕನಸಿತ್ತು. ಎಲ್ಲೋ ಒಂದು ಕಡೆ ಅದು ನನಸಾಗುವತ್ತ ಸಾಗುತ್ತಾ ಇದೆ ಅನಿಸುತ್ತೆ. ಬಟ್ ಗೊತ್ತ ಗೊತ್ತಿಲ್ಲ ಮುಂದಿನ ಎರಡು ದಿನಗಳಲ್ಲಿ ಯಾವ ರೀತಿಯಾದ ಸನ್ನಿವೇಶಗಳು ನಡೀತಾ ಇದ್ದಾವೆ, ನಡೀಬಹುದು ಅನ್ನೋದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ರಾಜಕಾರಣ, ರಾಜಕಾರಣದಲ್ಲಿ ಯಾವುದೇ ಸಂದರ್ಭದಲ್ಲೂ ಹೇಗಾದರೂ ಬದಲಾವಣೆಗಳು ಆಗಬಹುದು. ಆದರೆ ಇನ್ನೊಂದು ವಿಚಾರವನ್ನು ನೋಡಿದಾಗ ಇದೇ ಎನ್ ಡಿ ಎ ಮೈತ್ರಿಕೂಟದ ಇನ್ನೊಂದು ಪಕ್ಷ L J P, Ramvilas Paswan ಅವರ ಪುತ್ರ ಚಿರಾಗ್ ಪಾಸ್ವಾನ್ ನಡೆಸ್ಕೊಂಡು ಹೋಗ್ತಾ ಇರುವ ಎಲ್ ಜೆ ಪಿ ಲೋಕ್ ಜನಸತ್ತಾ ಪಕ್ಷ, ಇದರ ಇದು ಸಹ ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಆ, ಸ್ಪರ್ಧೆಯನ್ನು ಮಾಡಿತ್ತು. ಆದರೆ ಇದೀಗ ಹತ್ತೊಂಬತ್ತು ಸ್ಥಾನಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿರುವಂಥದ್ದು. ಜೊತೆಗೆ H A M Hindustan Awami Morcha ಕೂಡ ಆರು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಆದರೆ ಐದು ಸ್ಥಾನಗಳಲ್ಲಿ ಅದು ಗೆಲುವನ್ನು ಕಂಡಿರುವಂಥದ್ದು. ಜೊತೆಗೆ ಆರ್ ಎಲ್ ಎಸ್ ಪಿ ಇದು ನಾಲ್ಕು ಸ್ಥಾನಗಳಿಗೆ, ಉಪೇಂದ್ರ ಕುಶ್ವಾಹ ನೇತೃತ್ವದ ಪಕ್ಷಕ್ಕೆ ನಾಲ್ಕು ಸ್ಥಾನಗಳು ಒಲಿದಿರುವಂಥದ್ದು. ಈ ಎಲ್ಲವನ್ನು ನೋಡಿದಾಗ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಯಾರಿಗೂ ನಷ್ಟವಾಗಿಲ್ಲ, ಮೋದಿ ನಿತೀಶ್ ಜೋಡಿಗೆ ಜೋಡಿಯಿಂದ ಯಾರಿಗೂ ಧಕ್ಕೆಯಾಗಿಲ್ಲ ಅನ್ನೋದು ಕಂಡು ಬರ್ತಾ ಇರುವಂಥದ್ದು. ಮತ್ತೊಂದು ಕಡೆ ಕಾಂಗ್ರೆಸ್ ವಿಚಾರದಲ್ಲಿ ನೋಡಿದಾಗ ಕಾಂಗ್ರೆಸ್ ನಾಯಕರು ಜೊತೆಗೆ ಕಾಂಗ್ರೆಸ್ ಮುಖಂಡರು ಅಲ್ಲಿನ ಸ್ಥಳೀಯ ವಿಚಾರಗಳ ಬಗ್ಗೆ ಧ್ವನಿ ಎತ್ತಿದ್ರು. ಆದ್ರೆ ಅವರು ಮೈತ್ರಿ ಮಾಡುವಲ್ಲಿ ಎಲ್ಲೋ ಒಂದ್ ಕಡೆ ಎಡವಟ್ಟು ಮಾಡ್ಕೊಂಡ್ರ ಅನ್ನೋದು ಇಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಆ, ಮೈತ್ರಿ ಮಾಡ್ಕೊಳ್ಳೋ ಸಂದರ್ಭದಲ್ಲಿ A I M I M Owaisi ಅವರನ್ನ ಜೊತೆಗೂಡಿಸ್ಕೊಂಡಿದ್ರೆ, ಓವೈಸಿ ಜೊತೆ ಕೈ ಜೋಡಿಸಿದ್ರೆ ಇನ್ನೊಂದು ಸ್ವಲ್ಪ ಕಾಂಗ್ರೆಸ್ಗೆ ಹೆಲ್ಪ್ ಆಗ್ತಿತ್ತು ಮುಸ್ಲಿಂ ಮತಗಳು ಅನ್ನೋದು. ಆದ್ರೆ ಇದೀಗ ಹೈದರಾಬಾದ್ನ ಓವೈಸಿ ಒಬ್ಬ ಸಂಸದ ಒಂದು ಪಕ್ಷವನ್ನ ನಡೆಸ್ಕೊಂಡು ಬಿಹಾರದಂತ ರಾಜ್ಯದಲ್ಲಿ ಐದರಿಂದ ಆರು ಸ್ಥಾನಗಳನ್ನ ಗೆಲ್ಲುವ ಸನ್ನಿವೇಶ ನಿರ್ಮಾಣವಾಗಿರುವಂಥದ್ದು. ಎಲ್ಲ ಒಂದ್ ಕಡೆ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಆರು ಸ್ಥಾನ ಗೆದ್ರೆ, ಇದೊಂದು ಪ್ರಾದೇಶಿಕ ಪಕ್ಷ ಇದು ಆರು ಸ್ಥಾನಗಳನ್ನ ಗೆಲ್ಲುವಷ್ಟು ಮಟ್ಟಿಗೆ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರುವಂಥದ್ದು ನೋಡಿದಾಗ ಕಾಂಗ್ರೆಸ್ ಸ್ಥಿತಿ ಸದ್ಯಕ್ಕೆ ಶೋಚನೀಯ ಸ್ಥಿತಿ ತಲುಪಿದಂತಾಗಿದೆ. ಈ ಬಿಹಾರದ ಚುನಾವಣಾ ಫಲಿತಾಂಶದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಕ್ಷೇತ್ರಗಳಂದ್ರೆ ಕೆಲವೊಂದು ಹೈ ವೋಲ್ಟೇಜ್ ಕ್ಷೇತ್ರಗಳಿದ್ವು. ಆ ಕ್ಷೇತ್ರಗಳ ಬಗ್ಗೆ ನಾವು ನೋಡ್ತಾ ಹೋದ್ರೆ ರಾಘೋಪುರ ವಿಧಾನಸಭಾ ಕ್ಷೇತ್ರ, ಇದು ತೇಜಸ್ವಿ ಯಾದವ್ ಸ್ಪರ್ಧಿಸಿರುವ ಕ್ಷೇತ್ರ. ಲಾಲೂ ಪ್ರಸಾದ್ ಯಾದವ್ ಪುತ್ರ, ಆರ್ ಜೆ ಡಿ ನಾಯಕ, ಸಿ ಎಂ ಕನಸನ್ನ ಕಟ್ಕೊಂಡಿದ್ದ ಒಬ್ಬ ಯುವ ನಾಯಕ, ಕನಸನ್ನಂತರೂ ನುಚ್ಚುನೂರು ಮಾಡ್ಕೊಂಡಿದ್ದಾರೆ. ಆದರೆ ಅವರೂ ಸಹ ರಾಘೋಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಕಂಡಿರುವಂತದ್ದು. ತೇಜಸ್ವಿ ಯಾದವ್ ಹದಿನಾಲ್ಕು ಸಾವಿರ ಐನೂರ ಮೂವತ್ತೆರಡು ಮತಗಳ ಅಂತರದಿಂದ ತಮ್ಮ ಗೆಲುವಿನ ನಗೆ ಗೆಲುವಿನ ಪತಾಕೆಯನ್ನ ಹಾರಿಸಿರುವಂತದ್ದು. ಅಂದ್ರೆ ಒಂದು ಲಕ್ಷ ಹದಿನೆಂಟು ಸಾವಿರದ ಐನೂರ ತೊಂಬತ್ತೇಳು ಮತಗಳನ್ನ ತೇಜಸ್ವಿ ಯಾದವ್ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಬಿಹಾರದಲ್ಲಿ ಇನ್ನೊಂದು ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಹೇಳ್ಬೋದು. ಒಬ್ಬ ಗಾಯಕಿ ಚುನಾವಣೆಗೆ ಸ್ಪರ್ಧೆಯಾದ್ರಿಂದ ಸ್ಪರ್ಧೆ ಮಾಡಿದ್ರಿಂದ ಒಂದ್ಸಲ ಒಂದ್ ಸ್ವಲ್ಪ ಈ ಕ್ಷೇತ್ರ ಗಮನವನ್ನ ಸೆಳೀತಾ ಇದೆ. ಯಾಕಂದ್ರೆ ಅಲಿನಗರ್ ವಿಧಾನಸಭಾ ಕ್ಷೇತ್ರ, ಗಾಯಕಿ ಮೈಥಿಲಿ ಠಾಕೂರ್ ಅವರು ಬಿಜೆಪಿಯಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಅವರು ಹನ್ನೊಂದು ಸಾವಿರದ ಏಳ್ನೂರ ಮೂವತ್ತು ಮತಗಳ ಅಂತರದಿಂದ ಗೆಲುವನ್ನು ಕಂಡಿದ್ದಾರೆ. ಅಂದ್ರೆ ಎಂಬತ್ನಾಲ್ಕು ಸಾವಿರ ಅಂದ್ರೆ ಎಂಬತ್ನಾಲ್ಕು ಸಾವಿರ ಒಂಬೈನೂರ ಹದಿನೈದು ಮತಗಳನ್ನ ಇವರು ಪಡೆದುಕೊಂಡಿರುವಂತದ್ದು. ಇನ್ನೊಂದು ವಿಚಾರ ಇನ್ನೊಂದು ವಿಧಾನಸಭಾ ಕ್ಷೇತ್ರವನ್ನು ನೋಡಿದ್ರೆ ತಾರಾಪುರ ವಿಧಾನಸಭಾ ಕ್ಷೇತ್ರ ಹಾಲಿ ನಿತೀಶ್ ಕುಮಾರ್ ಸರ್ಕಾರದಲ್ಲಿ ಡಿ ಸಿ ಎಂ ಆಗಿರುವ ಸಾಮ್ರಾಟ್ ಚೌಧರಿ ಪ್ರತಿನಿಧಿಸಿರುವ ಇದೊಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಲವತ್ತೈದು ಸಾವಿರ ಎಂಟುನೂರ ನಲವತ್ಮೂರು ಮತಗಳ ಅಂತರದಿಂದ ಇವರು ವಿಜಯ್ ರಿಟೇಕ್ ಸಾಮ್ರಾಟ್ ಚೌಧರಿ ತಮ್ಮ ಗೆಲುವಿನ ನಗೆಯನ್ನು ಬೀರಿರುವಂತದ್ದು. ಅಂದ್ರೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತು ಮತಗಳನ್ನ ಈ ಸಾಮ್ರಾಟ್ ಚೌಧರಿ ಅವರು ಪಡೆದಿರುವಂತದ್ದು. ಇನ್ನು ಇದೇ ಇನ್ನೊಂದು ಇದೇ ಬಿಹಾರ ವಿಧಾನಸಭಾ ಕ್ಷೇತ್ರದ ಅಂದ್ರೆ ಚುನಾವಣೆಯಲ್ಲಿ ನೋಡಿದಾಗ ಇನ್ನೊಂದು ವಿಧಾನಸಭಾ ಕ್ಷೇತ್ರ ಗಮನ ಸೆಳೆಯುತ್ತೆ. ಅದು ಪ್ರಮುಖವಾಗಿ ಲಖೀಸರಾಯ್. ಇದು ಸಹ ಬಿಜೆಪಿ D C M Vijay Kumar Sinha ಅವರು ಪ್ರತಿನಿಧಿಸಿರುವ ಕ್ಷೇತ್ರ. ಇವರು ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ನಲವತ್ತು ಮತಗಳ ಅಂತರದಿಂದ ಗೆಲುವನ್ನು ದಾಖಲಿಸಿರುವಂತದ್ದು. ಅಂದ್ರೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ನಾನ್ನೂರ ಎಂಟು ಮತಗಳನ್ನ ಇವರು ಪಡೆದುಕೊಂಡಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶವನ್ನು ನೋಡಿದಾಗ ರಾಷ್ಟ್ರೀಯ ಪಕ್ಷವಾಗಿರುವ ಕಾಂಗ್ರೆಸ್ ಅತ್ಯಂತ ಕಳಪೆ ಸಾಧನೆ ಅಂತಂತರೂ ಮಾಡಿದೆ. ಈಗಾಗಲೇ ದಯನೀಯ ಸ್ಥಿತಿಯನ್ನ ಬಿಹಾರದಲ್ಲಿ ತಲುಪಿದೆ. ಈಗ ಈ ವಿಚಾರದಲ್ಲಿ ಹಲವು ನಾಯಕರು ತಮ್ಮದೇ ಆದ ಒಂದು ಟಿಪ್ಪಣಿಯನ್ನ ಮಾಡ್ತಾ ಬರ್ತಿದ್ದಾರೆ. ಆದರೆ ಈ ಎಲ್ಲದರ ನಡುವೆ ಕಾಂಗ್ರೆಸ್ ಗೆದ್ದಿರುವ ಆರು ಪ್ರಮುಖ ಕ್ಷೇತ್ರಗಳು ಯಾವುವು ಅನ್ನೋದು ಸಾಕಷ್ಟು ಕುತೂಹಲವನ್ನ ಎಲ್ಲರಲ್ಲೂ ಕೆರಳಿಸ್ತಾ ಇದೆ. ಅದನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ವಾಲ್ಮೀಕಿ ನಗರ, ವಾಲ್ಮೀಕಿ ನಗರದಲ್ಲಿ ಸುರೇಂದ್ರ ಪ್ರಸಾದ್ ಅನ್ನೋ ಕಾಂಗ್ರೆಸ್ ಅಭ್ಯರ್ಥಿ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದ ಮೂವತ್ತು ಮತಗಳನ್ನು ಪಡೆಯುವ ಮೂಲಕ ಆ ಅಭ್ಯರ್ಥಿ ಗೆಲುವನ್ನು ಕಂಡಿದ್ದಾರೆ. ಜೊತೆಗೆ ಚಂಪಟಿಯ ಕ್ಷೇತ್ರ ಇನ್ನೊಂದು ಚ ಇದು ಬಿಹಾರ ವಿಧಾನಸಭೆ ಅಂದ್ರೆ ಬಿಹಾರದಲ್ಲೇ ಬರುತ್ತಿರುವ ಚಂಪಟಿಯ ವಿಧಾನಸಭಾ ಕ್ಷೇತ್ರ, ಇದು ಅಭಿಷೇಕ್ ರಂಜನ್ ಅನ್ನೋ ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಚುನಾವಣೆಯನ್ನ ಗೆದ್ದಿದ್ದಾರೆ. ಅಂದ್ರೆ ಎಂಬತ್ತೇಳು ಸಾವಿರದ ಐನೂರ ಮೂವತ್ತೆಂಟು ಮತಗಳನ್ನು ಅವರು ಪಡೆದು ಗೆಲುವಿನ ನಗೆಯನ್ನ ಬೀರ್ತಾ ಇದ್ದಾರೆ. ಜೊತೆಗೆ ಫಾಬಸ್ಗಂಜ್ ಅನ್ನೋ ಇನ್ನೊಂದು ವಿಧಾನಸಭಾ ಕ್ಷೇತ್ರ, ಇಲ್ಲಿ ಮನೋಜ್ ಬಿಸ್ವಾಸ್ ಅನ್ನೋ ಕಾಂಗ್ರೆಸ್ ಅಭ್ಯರ್ಥಿ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂದು ನೂರ ಹದಿನಾಲ್ಕು ಮತಗಳನ್ನು ಪಡೆಯುವ ಮೂಲಕ ಗೆಲುವಿನ ನಗೆಯನ್ನ ಬೀರಿರುವಂತದ್ದು ಗೆಲುವಿನ ನಗೆಯನ್ನ ಬೀರಿರುವಂತದ್ದು. ಇನ್ನೊಂದು ಮತಕ್ಷೇತ್ರ ಅಂತಂದ್ರೆ ಅರಾರಿಯಾ ಮತಕ್ಷೇತ್ರ. ಜೊತೆಗೆ ಇದೇ ಬಿಹಾರ ರಾಜ್ಯದಲ್ಲಿ ಬರುತ್ತಿರುವಂತಹ ಅರಾರಿಯಾ ವಿಧಾನಸಭಾ ಕ್ಷೇತ್ರವು ಕಾಂಗ್ರೆಸ್ ವಿಚಾರದಲ್ಲಿ ಗಮನವನ್ನು ಸೆಳೀತಾ ಇದೆ. ಅಬಿದುರ್ ರೆಹಮಾನ್ ಅನ್ನೋ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿ ಇದೀಗ ಇಲ್ಲಿ ಗೆಲುವನ್ನು ಕಂಡಿರುವಂತದ್ದು. ತೊಂಬತ್ತೊಂದು ಸಾವಿರ ಐನೂರ ಇಪ್ಪತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ಅವರು ಗೆಲುವನ್ನು ಕಂಡಿರುವಂತದ್ದು. ಇನ್ನೊಂದು ಪ್ರಮುಖ ಕ್ಷೇತ್ರ ಅಂದ್ರೆ ಕಿಶನ್ಗಂಜ್. ಕಿಶನ್ಗಂಜ್ ಕ್ಷೇತ್ರದಲ್ಲಿ ಖಮರುಲ್ ಹುಡಾ ಅನ್ನೋ ಕಾಂಗ್ರೆಸ್ ಅಭ್ಯರ್ಥಿ ಎಂಬತ್ತೊಂಬತ್ತು ಸಾವಿರ ಆರ್ನೂರ ಅರವತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ಗೆಲುವನ್ನು ಕಂಡಿರುವಂತದ್ದು. ಮತ್ತೊಂದು ಅಲ್ಲೇ ಅಂದ್ರೆ ಈಗ ಐದು ವಿಧಾನಸಭಾ ಕ್ಷೇತ್ರ, ಅದು ಇನ್ನು ಆರನೇ ವಿಧಾನಸಭಾ ಕ್ಷೇತ್ರ ನೋಡ್ಬೇಕಾದ್ರೆ ಮಣಿಹಾರ, ಇದು ಸಹ ಕಾಂಗ್ರೆಸ್ ತೆಕ್ಕೆಗೆ ಒಲಿದಿರುವಂತದ್ದು. ಅಂದ್ರೆ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಐವತ್ನಾಲ್ಕು ಮತಗಳನ್ನು ಪಡೆಯುವ ಮೂಲಕ ಇಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿ ಮನೋಹರ್ ಪ್ರಸಾದ್ ಸಿಂಗ್ ಅನ್ನೋವರು ಗೆಲುವಿನ ನಗೆಯನ್ನ ಬೀರಿರುವಂತದ್ದು. ಇಷ್ಟೇ ಕ್ಷೇತ್ರಗಳಿಗೆ ಕಾಂಗ್ರೆಸ್ ತನ್ನ ಸಾಧನೆಯನ್ನ ಮಾಡಿರುವಂತದ್ದು. ಬಾಕಿ ಕ್ಷೇತ್ರಗಳಿಗೆ ಅಂದ್ರೆ ತಾನು ಸ್ಪರ್ಧಿಸಿದ ಅರವತ್ತೊಂದು ಕ್ಷೇತ್ರಗಳಿಗೆ ಕಾಂಗ್ರೆಸ್ ಕಳಪೆ ಸಾಧನೆಯನ್ನ ಮಾಡಿರುವಂತದ್ದು ಕೇವಲ ಆರು ಸ್ಥಾನಗಳಲ್ಲಿ. ಇಷ್ಟೇ ಇದು ಕಾಂಗ್ರೆಸ್ ಪಕ್ಷದ ಸಾಧನೆ ಆಗಿರುವಂತದ್ದು. ಒಂದ್ ವೇಳೆ ನೋಡಿದ್ರೆ ಸದ್ಯದ ಕಾಂಗ್ರೆಸ್ ಪಕ್ಷದ ಸ್ಥಿತಿಯನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಇಷ್ಟು ಹೀನಾಯವಾಗಿ ಸೋಲೋ ಸ್ಥಿತಿ ಕಾಂಗ್ರೆಸ್ಸಿಗೆ ಬರಬಾರ್ದಿತ್ತು ಅನ್ನೋ ಚರ್ಚೆಗಳು ಇಡೀ ಈಗ ರಾಜಕೀಯ ವಿಶ್ಲೇಷಕರ ವಿಶ್ಲೇಷಕರ ವಲಯದಲ್ಲಿ ಕೇಳಿ ಬರ್ತಿರುವಂಥದ್ದು. ಆದರೆ ಒಂದಂತೂ ಸತ್ಯ, ಬಿಹಾರದಲ್ಲಿ ಎನ್ ಡಿ ಎ ಕಮಾಲನ್ನು ಮಾಡದೆ ನಿತೀಶ್ ಕುಮಾರ್ ಅವರಿಗೆ ಮತ್ತೊಮ್ಮೆ ಬಿಹಾರಿಗರು ಮನೆಯನ್ನ ಹಾಕಿದ್ದಾರೆ. ಇನ್ನು ಮಹಾಗಠಬಂಧನ ವಿಚಾರಕ್ಕೆ ಬಂದಾಗ ಯಾವ್ಯಾವ ಅಂದ್ರೆ ಮಹಾಗಠಬಂಧನಲ್ಲಿರುವ ಮಿತ್ರ ಪಕ್ಷಗಳು ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡು ಅನ್ನೋದನ್ನ ನಾವು ನೋಡ್ಬೇಕಾದ್ರೆ ಆರ್ ಜೆ ಡಿ ಇಪ್ಪತ್ತೈದು ಸ್ಥಾನಗಳಿಗೆ ತೃಪ್ತಿ ಆರ್ ಜೆ ಡಿ ಇಪ್ಪತ್ತೈದು ಸ್ಥಾನಗಳಿಗೆ ಸಮಾಧಾನ ಪಟ್ಟುಕೊಳ್ಳುವಂತ ಸನ್ನಿವೇಶ ಅಲ್ಲಿ ನಿರ್ಮಾಣವಾಗಿರುವಂತದ್ದು. ಅಂದ್ರೆ ಕಾಂಗ್ರೆಸ್ ಕೇವಲ ಆರು ಸ್ಥಾನಗಳು, ಜೊತೆಗೆ A I M I M ಐದು ಸ್ಥಾನಗಳು, ಸಿ ಪಿ ಎಂ ಒಂದು, C P I M L ಎರಡು ಸ್ಥಾನ, ಜೊತೆಗೆ ಬಿ ಎಸ್ ಪಿ ಒಂದು ಸ್ಥಾನ. ಈ ರೀತಿಯಾಗಿ ಈ ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ಪಕ್ಷಗಳು ಸೇರಿ ಮಹಾಗಠಬಂಧನಲ್ಲಿ ಗುರುತಿಸಿಕೊಂಡಿರುವ ಪಕ್ಷಗಳು ಈ ರೀತಿಯಾದ ಒಂದು ತಮ್ಮ ಸೀಟ್ ಶೇರಿಂಗ್ ಜೊತೆಗೆ ತಮ್ಮ ಗೆಲುವನ್ನು ಈ ರೀತಿಯಾಗಿ ದಾಖಲಿಸಿಕೊಂಡಿರುವಂತದ್ದು ನೋಡಿದಾಗ ಗೊತ್ತಾಗುತ್ತೆ. ಕಾಂಗ್ರೆಸ್ ಜೊತೆಗೆ ಮಹಾಗಠಬಂಧನದ ಕಳಪೆ ಪ್ರದರ್ಶನ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಮೋದಿ ನಿತೀಶ್ ಜೋಡಿಗೆ ಬಿಹಾರಿಗರು ಮತ್ತೊಮ್ಮೆ ಮಣೆ ಹಾಕಿರುವಂತದ್ದು. ಅಂದ್ರೆ ಬಿಹಾರದಲ್ಲಿ ಬಿಜೆಪಿಯ ಸಾಧನೆಯನ್ನು ನಾವು ಗಮನಿಸಿದಾಗ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಬಿಜೆಪಿ ತನ್ನ ಹೆಜ್ಜೆಯನ್ನ ಗೆಲುವಿನ ನಗೆಯನ್ನು ಬೀರುತ್ತೆ. ಅಂದ್ರೆ ಎಂಬತ್ತೈದು ಸ್ಥಾನಗಳಿಗೆ ನಿತೀಶ್ ಕುಮಾರ್ ತೃಪ್ತಿ ಕೊಟ್ ತೃಪ್ತಿ ಪಟ್ಕೊಳ್ಬೇಕಾದ ಸನ್ನಿವೇಶ ನಿರ್ಮಾಣವಾಗುತ್ತೆ. ಒಂದು ಸನ್ನಿವೇಶ ಇತ್ತು, ಬಿಹಾರದಲ್ಲಿ ನಿತೀಶ್ ಕುಮಾರ್ ಜೊತೆ ಹೋದ್ರೇನೆ ಬಿಜೆಪಿಗೆ ಭವಿಷ್ಯ ಅನ್ನೋ ಸನ್ನಿವೇಶ ಇತ್ತು. ಆದ್ರೆ ಇದೀಗ ಎಲ್ಲೋ ಒಂದು ಕಡೆ ಅದು ಬದಲಾವಣೆ ಆಗಿದೆ ಅನ್ನೋದು ಈ ಚುನಾವಣೆ ಫಲಿತಾಂಶದಿಂದ ನಮ್ಗೆ ಗೊತ್ತಾಗುತ್ತೆ. ಅಂತಿಮವಾಗಿ ಸದ್ಯಕ್ಕೆ ಬಿಹಾರದ ಚುನಾವಣಾ ಫಲಿತಾಂಶದ ಸ್ಪಷ್ಟ ಚಿತ್ರಣ ನಮ್ಮೆದುರಿಗಿರುವಂತದ್ದು. ಎನ್ ಡಿ ಎ ಆಲ್ರೆಡಿ ಈಗ ಕ್ಲೀನ್ ಸ್ವೀಪ್ ಲೆಕ್ಕದಲ್ಲಿ ತನ್ನ ಗೆಲುವನ್ನು ದಾಖಲಿಸಿರುವಂತದ್ದು. ಆದರೆ ಎನ್ ಡಿ ಎ ಗೆಲುವನ್ನು ದಾಖಲಿಸಿದೆ, ಆದರೆ ಮುಂದಿನ ಹೆಜ್ಜೆ ಏನು? ಎನ್ ಡಿ ಎ ಮೈತ್ರಿಕೂಟದ ಮುಂದಿನ ಹೆಜ್ಜೆ ಅಂದ್ರೆ ಸಿ ಎಂ ಅಭ್ಯರ್ಥಿಯನ್ನು ಘೋಷಣೆ ಮಾಡೋದು, ಯಾರು ಮುಂದಿನ ಸಿ ಎಂ ಅನ್ನೋ ಚರ್ಚೆಗಳು ನಡೀತಾ ಇರುವಂತದ್ದು. ಅಫ್ಕೋರ್ಸ್ ಈಗಾಗಲೇ ನಿತೀಶ್ ಕುಮಾರ್ ಅವರು ಹೇಳಿದಂತೆ ನಾನು ಮತ್ತೊಮ್ಮೆ ಆಕಾಂಕ್ಷಿ ಅನ್ನೋ ಮಾತುಗಳು ಜೆ ಡಿ ಯು ಪಕ್ಷದಿಂದಲೇ ಹೊರಬರ್ತಾ ಇರುವಂತದ್ದು. ಜೆ ಡಿ ಯು ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಸಹ ಮಾಡಿತ್ತು. ಆದ್ರೆ ಟ್ವೀಟ್ ಮಾಡಿದ ಒಂದು ಗಂಟೆಯಲ್ಲಿ ಕೇವಲ ಟ್ವೀಟ್ ಸಹ ಡಿಲೀಟ್ ಆಯಿತು. ಯಾಕಂದ್ರೆ ಅಬ್ಕಿ ಬಾರ್ ನಿತೀಶ್ ಸರ್ಕಾರ ಅನ್ನೋ ಲೆಕ್ಕಾಚಾರದಲ್ಲಿ ಜೆ ಡಿ ಯು ತನ್ನ ಟ್ವೀಟ್ ಅನ್ನ ಮಾಡಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಇದ್ರ ಗೊತ್ತಿಲ್ಲ ಯಾರು ಯಾಕೆ ಈ ಟ್ವೀಟ್ ಡಿಲೀಟ್ ಆಯ್ತು ಅಂತ. ಎಲ್ಲೋ ಒಂದ್ ಕಡೆ ಬೇರೆ ರೀತಿಯ ಲೆಕ್ಕಾಚಾರ ಎನ್ ಡಿ ಎದಲ್ಲಿ ನಡೀತಾ ಇದೆ ಅನ್ನೋದು ಇದ್ರ ಮೂಲಕ ಸ್ಪಷ್ಟವಾಗ್ತಿದೆ. ಗೊತ್ತಿಲ್ಲ ಮುಂದಿನ ಹಂತಗಳಲ್ಲಿ ಅಂದ್ರೆ ಮುಂದಿನ ಒಂದು ದಿನ ಅಥವಾ ಎರಡು ದಿನಗಳಲ್ಲಿ ಯಾವ ರೀತಿಯಾದ ನಿರ್ಧಾರವನ್ನ ಎನ್ ಡಿ ಎ ನಾಯಕರು ಪಡೆಯುತ್ತಾರೆ, ಬಿಹಾರದ ನಾಯಕತ್ವವನ್ನ ಯಾರ ಕೊರಳಿಗೆ ನೀಡ್ತಾರೆ ಅನ್ನೋದು ಸದ್ಯದ ಕುತೂಹಲವನ್ನ ಕೆರಳಿಸಿರುವ ವಿಚಾರವಾಗಿದೆ. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Pratidhvani news.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.